ಗಾಡಿ.
ಇವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ನ ವಿಭಾಗ ಸಹಕಾರ್ಯದರ್ಶಿಗಳಾದಂತಹ ಶರಣ್ ಪಂಪ್‌ವೆಲ್ ಅವರನ್ನ ಬಂಧನ ಮಾಡಿದ್ದಾರೆ. ಏನು ಆ, ಸುಹಾಸ್ ಶೆಟ್ಟಿ ಹತ್ಯೆಯ ಸಮಯದಲ್ಲಿ ಅವರು ಬಂದ್ಗೆ ಕರೆ ಕೊಟ್- ಕೊಟ್ಟಿದ್ರು. ಆ ಕರೆ ಆ ಕರೆಗೆ ಏನು ಸ್ಪಂದನೆ ಮಾಡಿದ್ರು, ಅದರ ವಿರುದ್ಧವಾಗಿ ಕೇಸನ್ನ ದಾಖಲು ಮಾಡಿದ್ರು. ಆದ್ರೆ ಎಷ್ಟು ದಿನ ಪೊಲೀಸ್ ಇಲಾಖೆ ಅವರನ್ನ ಬಂಧನ ಮಾಡದೆ ಅದರ ಬಗ್ಗೆ ಅವರು ಜಾಮೀನಿಗೆ ಕೂಡ ಅರ್ಜಿನ ಹಾಕಿದ್ರು, ಇನ್ನೇನೋ ಆಗ್ಬೇಕಿತ್ತು, ಆದ್ರೆ ಜಾಮೀನು ಆಗಿರ್ಲಿಲ್ಲ. ಆದ್ರೆ ಇಷ್ಟು ದಿನ ಸುಮ್ಮನೆ ಇದ್ದಂತಹ ಪೊಲೀಸ್ ಇಲಾಖೆ ಇವತ್ತು ಯಾವ ಯಾರನ್ನ ಮುಸ್ಲಿಮರನ್ನ ಓಲೈಕೆ ಮಾಡ್ಲಿಕ್ಕೆ, ಸರ್ಕಾರವನ್ನ ಓಲೈಕೆ ಮಾಡ್ಲಿಕ್ಕೋಸ್ಕರವಾಗಿ ಇವತ್ತು ಅವರನ್ನ ಬಂಧನ ಮಾಡಿದ್ದಾರೆ. ಇದನ್ನ ನಾವು ಖಂಡನೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇವತ್ತೇನೋ ಒಂದು ಘಟನೆ ನಡೆದಿದೆ, ಆ ಅದ ಆ ಘಟನೆಗೆ ಮುಸ್ಲಿಮರನ್ನ ಸ್ವಲ್ಪ ಶಾಂತಿ ಮಾಡ್ಬೇಕು, ಅವರನ್ನ ಓಲೈಕೆ ಮಾಡ್ಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಯಾವ ರೀತಿ ಅವರು ಬಂಧನ ಮಾಡಿದ್ದಾರೆ ಅದನ್ನು ಖಂಡನೆ ಮಾಡ್ತೇವೆ. ಹಾಗಾಗಿ ಅವರು ಹೇಳಿದ್ದಾರೆ, ಕಮಿಷನ್ ಭರವಸೆ ಕೊಟ್ಟಿದ್ದಾರೆ, ಅದೇನಂತ ಹೇಳಿದ್ರೆ ಅದು ಬೇಲೇಬಲ್ ಇದೆ, ಬೇಲ್ ಸಿಗುತ್ತೆ ಅನ್ನತಕ್ಕಂಥ ಭರವಸೆಯಲ್ಲಿ ಎಲ್ಲರೂ ಕಾರ್ಯಕರ್ತರು ಇವತ್ತು ಸುಮ್ಮನೆ ಇದ್ದೇವೆ. ಏನೋ ಪೊಲೀಸ್ ಇಲಾಖೆ ಸುಖ ಸುಮ್ಮನೆ ಅವರ ಮೇಲೆ ಕೇಸ್ ಹಾಕಿ ನಾನೇನಾದ್ರೂ ಅವರನ್ನ ಬಂಧನ ಮಾಡಿ ಅವರ ಜೈಲಿಗೆ ಹಾಕಿದ್ರೆ ಇದಕ್ಕೆ ಆಗುವಂತಹ ಏನು ಹೊಣೆಗೆ ನೇರ ಸರ್ಕಾರ ಹೊಣೆ, ಪೊಲೀಸ್ ಇಲಾಖೆ ಹೊಣೆ ಅಂತಕ್ಕಂಥ ಎಚ್ಚರಿಕೆಯನ್ನ ನಾನು ಇಲ್ಲಿ ಕೊಡ್ತಾ ಇದ್ದೇನೆ. ಅವರನ್ನ ಬಂಧನ ಮಾಡುವಂತಹ ಕೆಲಸ ನಡೀತಾ ಇದೆ. ಏನು ಬಂದ್ಗೆ ಕರೆ ಕೊಟ್ಟಿದ್ದಕ್ಕೆ ಬರೀ ಚಿಕ್ಕ ವಿಷಯವನ್ನ ಇಟ್ಕೊಂಡು ಇವತ್ತು ಅವರು ಎಷ್ಟು ದಿನ ಎಷ್ಟು ದಿನ ಆಯ್ತು, ಇಪ್ಪತ್ತು ದಿನಗಳಲ್ಲಿ ಬಂಧನ ಮಾಡದೆ ಇವತ್ತು ಬಂಧನ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಸರ್ಕಾರವನ್ನ ಓಲೈಕೆ ಮಾಡ್ಲಿಕ್ಕೆ, ಮುಸ್ಲಿಮರನ್ನ ಓಲೈಕೆ ಮಾಡ್ಲಿಕ್ಕೆ ಇವತ್ತು ಪೊಲೀಸರು ಬಂಧನ ಮಾಡಿರೋದು ಇದು ಖಂಡನೀಯ. ಹಾಗಾಗಿ ಇದು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ತಕ್ಷಣ ಏನವರು ಅವ್ರು ಹೇಳಿದ್ದಾರೆ ಏನಂತ ಕೇಳಿದ್ರೆ ಅದನ್ನ ಅವರನ್ನ ಬಿಡುಗಡೆ ಮಾಡ್ತೇವೆ, ಬೇಲೇಬಲ್ ಅಂತ ಒಳಗಡೆ ಮಾತಾಡುವಾಗ ಹೇಳಿದ್ದಾರೆ. ನೋಡ್ಬೇಕು, ಅವ್ರೇನಾದ್ರು ಬೇಲೇಬಲ್ ಆಗಿಲ್ಲ ಅಂತ ಹೇಳಿದ್ರೆ ಅವರನ್ನ ಜ- ಜೈಲಿಗೆ ಹಾಕಿದ್ರೆ ಖಂಡಿತವಾಗಿ ಇದರ ನೇರ ಹೊಣೆ ಪೊಲೀಸ್ ಮತ್ತೆ ಸರ್ಕಾರ ಖಂಡಿತವಾಗಿ ಒಪ್ಕೋಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.